ನೋಡಿ ಫ್ರೆಂಡ್ಸ್, ಇವಾಗ ಬಿರಿಯಾನಿ ತರಿಸಿದ್ದೀನಿ, ಹೈದ್ರಾಬಾದಿ ಬಿರಿಯಾನಿ. ಇದು ಚಿಕನ್ ಕಬಾಬು, ಇದು ಚಿಕನ್ ಸಿಕ್ಸ್ಟಿ ಫೈ, ಇದೆರಡು ಚಿಕನ್ ಸಿಕ್ಸ್ಟಿ ಫೈ. ಇದೆಲ್ಲ ಹೈದ್ರಾಬಾದಿ ಬಿರಿಯಾನಿ. ಓಪನ್ ಮಾಡೋಣ ಇವಾಗ. ಓಪನ್ ಮಾಡು ಚಿನ್ನು. ಇದು ಇದೆರಡು ಚಿಕನ್ ಸಿಕ್ಸ್ಟಿ ಫೈ, ಅದು ಚಿಕನ್ ಸಿಕ್ಸ್ಟಿ ಫೈ. ಆಹಾ, ಬಾಯಲ್ಲಿ ನೀರು ಬರ್ತಾ ಇದೆ. ಇದು ತೆಗಿ, ಅದು ತೆಗಿಬೇಡ, ಇದು ತೆಗಿ, ಕೆಳಗಿಕ್ಕೋ. ಆ ನೋಡಿ ಫ್ರೆಂಡ್ಸ್, ಹೈದ್ರಾಬಾದಿ ಬಿರಿಯಾನಿ. ಇದು ಕಬಾಬ್. ಚೆನ್ನಾಯ್ತಾ? ಬಾರೆ, ಮೊಟ್ಟೆ ಕೊಡು. ನೈಟು ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ ನೋಡಿ, ಚೆನ್ನಾಗಿ ಉಬ್ಕೊಂಡು ಬಂದಿತ್ತು. ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ಯಾವಾಗೂ ದೋಸೆ ಹಿಟ್ಟು ರುಬ್ಬಿದ ಬೆಳಿಗ್ಗೆ ಫಸ್ಟ್ ಇಡ್ಲಿ ಮಾಡಬೇಕು, ಆಮೇಲೆ ದೋಸೆ ಮಾಡಬೇಕು. ಅದಕ್ಕೆ ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ. ಎಲ್ಲ ಇವತ್ತು ಫ್ರೈ ಮಾಡಿ ಚಟ್ನಿ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಕಡಲೆ ಬೀಜ, ಆಮೇಲೆ ಕಡಲೆಪಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹುರ್ಕೊಂಡಿದ್ದೀನಿ. ಇಲ್ಲಿ ತೆಂಗಿನಕಾಯಿ ಮತ್ತು ಈರುಳ್ಳಿನೂ ಹುರ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಉಪ್ಪಾಕಿ ರುಬ್ಕೊಂಡ್ರೆ ಚಟ್ನಿ ಆಗುತ್ತೆ. ಅದ್ರ ಜೊತೆಗೆ ಕೊತ್ತಂಬರಿನೂ ಸೇರಿಸ್ಕೋಬೇಕು. ಇವಾಗ ಇಡ್ಲಿ ಮಾಡಿದ್ದೀನಿ ನೋಡಿ.
Intelligent India presses
ನೋಡಿ, ಚೆನ್ನಾಗಿ ಸಾಫ್ಟಾಗಿ ಬಂದೈತೆ.
Company adopted paper and software policy using his receipt of the high-tech
ಅವಳು ಓದ್ಕೊಂತ ಅವಳೆ. ನನ್ನ ಮಗ ಕಾಲೇಜಿಗೆ ಟೈಮ್ ಆಯ್ತು, ರೆಡಿ ಆಯ್ತು. ಅವ್ನು ಚಟ್ನಿ ರುಬ್ಬಬೇಕು ಇವಾಗ ಬೇಗ. ಇಡ್ಲಿ ಚಟ್ನಿ ರೆಡಿ. ಸಖತ್ತಾಗಿರೋ ಚಟ್ನಿ ಇಡ್ಲಿ ತಿನ್ನು, ಹೆಂಗೈತೆ ಅಂತ ಹೇಳು.
ನನ್ನ ಮಗಳು ಹೇಳ್ತಾಳೆ ಇವಾಗ ಹೆಂಗಿದೆ ಚಟ್ನಿ ಅಂತ.
ಹೌದಾ?
ಹೋಟ್ಲು ಚಟ್ನಿ ಥರ ಐತಲ್ಲ, ನಾನು ಹೋಟ್ಲು ಚಟ್ನಿ ಥರ ಮಾಡಿದ್ದೀನಿ ಫ್ರೆಂಡ್ಸ್ ನೋಡಿ. ಅದನ್ನೇ ಮಾಡು ಬಾ. ಏ ರಾಣಿ, ಮೂರು ಮುಚ್ಕೊಂಡು ಹೋಗಲ್ಲಿ ಇಕ್ಕು. ಓ
ಎಲ್ಲಾನು ವಿಡಿಯೋ ಮಾಡ್ಕೊಳ್ಬೇಕು.
ಯಾವಾಗ ಮಾಡು ಅಂತೀರಿ ಅವಾಗ ಮಾಡ್ಬೇಡ. ಈ ಕೊಕ್ಕರೆ ಕುತ್ಕೊಂಡು ಕೂತಿದ್ದೀನಿ ಬಂದವಳೆ ವಾಪಾಡೆ ಥೂ ನಾಯಿ.
ನಾನು ಹೊಸ್ಲನ್ನ ತೋರಿಸ್ತಿರೋದು.
ಬೇಡ ಇಲ್ವಾ? ಕುಂಡಿ ಫೋನ್ ನೋಡಿ ನೋಡಿ ಕುಂಡಿ ನೋವ್ದಿರ ಇನ್ನೇನ್ ನೋವ್ತದೆ. ಇವತ್ತೊಂದು ಹುಡ್ಗ ಫೋನ್ ನೋಡಿ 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 ತಲೆ ಗುಚ್ಚಿಡ್ದ್ಬಿಟ್ಟು ಹಂಗೆ ಬಿದ್ದೋದ. ಅದಕ್ಕೆ ಇನ್ಮೇಲೆ ಕರೆನ್ಸಿ ಹಾಕ್ಸ್ಬೇಡ ಅಂತ ವಿಡಿಯೋ ಕಳಿಸಿ ಅಪ್ಪ ಹೇಳೈತಿ ನಿನಗೆ. ನಾವೇ ವೈಫೈ ಆನ್ ಮಾಡೋದನ್ನ ಓದ್ಕೊಂಡು ಹೋಗ. ಡಮ್ಕಿ ಡಮಾಲ್ ಸುಧಾ ಡಲ್ ಹೋಗೊಳಗಡೆ. ನೋಡಿಲ್ಲ ಏನದು? ಇಷ್ಟೊತ್ತು ನಾನು ಅಲ್ಲೇ ಕೂತಿದ್ದೀನಿ, ಏನ್ ನೋಡ್ಬೇಕು? ಯಾ ನೋಡ್, ನಾನು ತೊಳೆದಿದ್ದೀನಿ. ಒಂದ್ ದಿವಸ ತೊಳೆದಿಡಿತೀಯ ನೀನು. ಜಹಾನಿಗೆ ನಾನೊಬ್ಬಳೆ ಮಹಾರಾಣಿ.
ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಅಂದ ಚಂದವು ನಾನೇ ಎಂದನು, ಅಂದ ಚಂದವು ನಾನೇ ಎಂದನು, ನಾನೇ ಅಂದ ನಾನೇ ಚಂದ ಚೆಂದುಳ್ಳಿ ಚೆಲುವೆ, ಓ ನಿನ್ನ ಒಲವೇ, ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಅಂದ ಚಂದವು ನಾನೇ ಎಂದನು, ಅಂದ ಚಂದವು ನಾನೇ ಎಂದನು, ನಾನೇ ಅಂದ ನಾನೇ ಚಂದ ಚೆಂದುಳ್ಳಿ ಚೆಲುವೆ, ಓ ನಿನ್ನ ಒಲವೇ, ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಚಂದ ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ, ಅಂದ ಚಂದವು ನಾನೇ ಎಂದನು, ಅಂದ ಚಂದವು ನಾನೇ ಎಂದನು, ನಾನೇ ಅಂದ ನಾನೇ ಚಂದ ಚೆಂದುಳ್ಳಿ ಚೆಲುವೆ, ಓ ನಿನ್ನ ಒಲವೇ, ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನು ಚಂದಿರ.
ಆಯ್ತಾ ಅಪಾಯಿಂಟ್ಮೆಂಟ್ ಟೈಮು? ಒಂಬತ್ತು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೆ, ಇವಾಗ ಬಂದಿದ್ಯಾ? ಕೊಡು, ಬೇಗ ಸೈನ್ ಹಾಕ್ತೀರಿ, ಕೊಡು. ಆಮೇಲೆ ಒಂದು ಸೆಕೆಂಡ್ ಲೇಟ್ ಆದರೆ ನಾನು ಹಾಕಲ್ಲ, ಬ್ಯುಸಿ ನಾನು ತುಂಬ. ನನ್ನ ಹೆಸರು ಬರಿಲ್ಲ, ಬರ್ಕೊಳೋದೇ ಇಲ್ಲ ಅದು. ಇದ್ರ ಮೇಲೆ ಒಂದು ನೇಮ್ ಬೋರ್ಡ್ ಹಾಕೋಗು, ಮೇಲೆ ಪೇಪರ್ ಹಾಕ್ಬಿಟ್ಟವ್ರು ಶೈನಿಂಗ್ ಅದಕ್ಕೆ. ಹ್ಞೂ ಸಾಕಾ?
I S C
ಅಳ್ಸೋತದೆ ಕೈ ಇಕ್ಕಿರೆ. ಇಲ್ಲ.
I S C.
ಹಾಂ
ಹ್ಞೂ.
ಹ್ಞೂ ಸಾಕಾ?
ಫೋರ್.
ಫೋರ್ ಏನು ಇಲ್ಲ.
Four four T H one.
ಇಲ್ಲ, ನಿನ್ನ ನಂಬರೆಲ್ಲ ಗೊತ್ತಾಗತ್ತೆ ಬೇಡ.
ಹ್ಞೂ. ಒನ್.
ಓಕೆ, ನಿನ್ನ ಅಪಾಯಿಂಟ್ಮೆಂಟ್ ಮುಗೀತು, ಗೋ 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 ಗೋ.
ಓದ್, ಸಬ್ಜೆಕ್ಟ್ ಹೆಸರು ಓದು.
ಹ್ಞೂ ಆಯ್ತು ಹೋಗು.
ಓದ್ ನಂದ.
ಇಲ್ಲ ನಾನು ಓದಲ್ಲ. No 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 no, ಹೋಗು ಹೋಗ.
ಇಲ್ಲ ಇಲ್ಲ, ಇದೆಲ್ಲ ಹಾಕ್ಬೇಡ.
ಯಾಕೆ ಹಾಕ್ಬಾರ್ದು? ಯಾಕೆ ಹಾಕ್ಬಾರ್ದು? ಟೆಲ್ ಮೀ, ಯಾಕೆ ಹಾಕ್ಬಾರ್ದು?
ಅಪ್ಪ, ತಲೆನೋವು ಬಂದು ಇಷ್ಟೊತ್ತು ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ಇಡ್ಲಿ ಚಟ್ನಿ ಮಾಡಿದ್ದು, ಇವಾಗ ಮಧ್ಯಾಹ್ನಕ್ಕೆ ದೋಸೆ ಮಾಡಿದೆ. ಇವಾಗ ರಾತ್ರಿಗೆ ಎಲ್ಲ ನಾವೆಲ್ಲ ದೋಸೆ ತಿಂದಾಯಿತು. ರಾತ್ರಿಗೂ ಇವತ್ತೇನು ಅಡುಗೆ ಮಾಡಿಲ್ಲ. ಬೆಳಗ್ಗೆ ಮಾಡಿರೋ ಚಟ್ನಿಗೆ ಬೆಳಗ್ಗೆ ಇಡ್ಲಿ ಮಾಡಿದ್ನಾ, ನೈಟ್ ಎಲ್ಲ ದೋಸೆ ತಿಂದ್ಬಿಟ್ವಿ. ಇವಾಗ ಟೈಮ್ ಬಂದಾಗಲೇ ಒಂಬತ್ತು ಗಂಟೆ ಆಯಿತು. ಯಾಕೋ ಸಡನ್ನಾಗಿ ತಲೆನೋವ್ತೈತೆ, ಔಷಧಿ ತಿಕ್ಕೊಂಡಿದ್ದೀನಿ. ನನ್ನ ಮಗನಿಗೆ ಬುಕ್ಕುಗೆ ನಾನೇ ಹೆಸರು ಬರಿಬೇಕು. ಮಲ್ಕೊಂಡಿರೋಳ್ನ ಹೆಸರು ಬರಿ ಹೆಸರು ಬರಿ ಹೆಸರು ಬರ್ಕೊಡು ಅಂತ ಹೇಳ್ತಾನೆ ಇದ್ದ. ಅದಕ್ಕೆ ಅವನಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೆ, ಒಂಬತ್ತು ಗಂಟೆಗೆ ಬರ್ಕೊಡ್ತೀನಿ ಅಂತ. ಅದಕ್ಕೆ ಬಂದಿದ್ದ. ಇವಾಗ ಅವನಿಗೆ ಬರ್ಕೊಟ್ಟೆ. ಇವರಿಬ್ಬರು ಜಗಳ ನೋಡಿ ನನಗೆ ತಲೆನೋವು ಸ್ಟಾರ್ಟ್ ಆಗಿದೆ. ಅದಕ್ಕೆ ನನ್ನ ಮಗಳು ನನ್ನ ರೂಮ್ಗೆ ಹೋಗಿದ್ದಾಳೆ ಓದ್ಕೊಳ್ಳೋಕ್ಕೆ, ಅಲ್ಲಿ ಓದ್ಕೊತಾ ಇದ್ದಾಳೆ ಅವಳು. ನಾನೊಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಮಾಡಿಕೊಂಡು ತಲೆನೋವು ಬಂತು ಅಂತ ಹಂಗೆ ಮಲ್ಕೊಂಡಿದ್ದೆ. ಇವಾಗ ಎದ್ದೆ ಅವನಿಗೆ ಬುಕ್ಕಿಗೆ ಹೆಸರು ಬರ್ಕೊಡೋಕ್ಕೆ. ಪಾತ್ರೆ ಬೇರೆ ಒಂದು ರಾಶಿ ಐತೆ, ಪಾತ್ರೆ ತೊಳಿಬೇಕು. ಎರಡು ದಿವಸದಿಂದ ನನ್ನ ಮಗನೇ ಪಾತ್ರೆ ತೊಳ್ಕೊಟ್ಟ, ಇವತ್ತು ನಾನು ತೊಳಿಬೇಕು. ನನ್ನಲ್ಲಿ ಏನು ಚೇಂಜಸ್ ಇದೆ ಅಂತ ಕಂಡಿಡೀರಿ ನೋಡೋಣ. ಏನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ, ಖಾಲಿ ಖಾಲಿ ಇದೆ ಅಂತ ಗೊತ್ತಾಯ್ತಾ? ತುಂಬ ಹಿಂಸೆ ಆಗ್ತಾ ಇತ್ತು ಫ್ರೆಂಡ್ಸ್ ಮಲ್ಕೊಳ್ಳೋವಾಗ. ಜುಮ್ಕಿ ಇಲ್ಲಿ ಒತ್ತುತ್ತಾ ಇತ್ತು. ಆಮೇಲೆ ಫೋನ್ ಮಾತಾಡೋವಾಗ ಅಷ್ಟೇ ಈ ಥರ ಇಟ್ ಇಟ್ಕೊಂಡ್ರೆ ಸಾಕು, ಇಲ್ಲಿ ಒತ್ತುತ್ತಾ ಇತ್ತು. ಅದಕ್ಕೆ ಜುಮ್ಕಿ ತೆಗ್ದಿಟ್ಬಿಟ್ಟೆ, ಒಂದು ಸ್ವಲ್ಪ ದಿವಸ ಬೇಡ ಹಂಗೆ ಇರಲಿ ಅಂತ. ಕಣ್ಬಿಡೋಕ್ಕಾಗ್ತಾ ಇಲ್ಲ, ಇಲ್ಲಿ ಔಷಧಿ ಹಚ್ಚಿದ್ದೀನಿ, ಕಣ್ಣು ಉರಿತಾ ಇದೆ.
ನೀವೇ ಹೇಳ್ರಿ ಅಂದ್ಬಿಟ್ಟು ತಿರ್ಗಾ ಹೇಳ್ಬಿಡೋದು.
ಏನೋ
ನೀವೇ ಹೇಳ್ರಿ ಅಂದ್ಬಿಟ್ಟು ತಿರ್ಗಾ
ನಿನ್ಗ್ಯಾಕೋ ನಂದಿಷ್ಟ ಅದು, ನಾನೇ ಕ್ವಶನ್ ಕೇಳ್ತೀನಿ, ನಾನೇ ಆನ್ಸರ್ ಹೇಳ್ತೀನಿ, ನಿನ್ಗ್ಯಾಕೆ? ಅಲ್ಲ ಫ್ರೆಂಡ್ಸ್, ನಾನು ಆ ಕ್ವಶನ್ನು ಕೇಳ್ಬೋದು, ನಾನೇ ಆನ್ಸರು ಹೇಳ್ತೀನಿ. ಪಾಪ ಅವ್ರಿಗೆ ಯಾಕೆ ಟೆನ್ಷನ್ನು? ಅವ್ರು ಕಂಡಿಡ್ದು ನನಗೆ ಮೆಸೇಜ್ ಮಾಡೋದೆಲ್ಲ ಬೇಡ, ಕಮೆಂಟ್ ಮಾಡೋದೆಲ್ಲ ಬೇಡ, ನಾನೇ ಹೇಳ್ಬಿಡ್ತೀನಿ. ನೋಡಿ, ಜುಮ್ಕಿ ಬಿಚ್ಚಿಟ್ಟಿದ್ದೀನಿ, ಬರೀ ಒಲೆ ಹಾಕ್ಕೊಂಡಿದ್ದೀನಿ, ಏನು ಪ್ರಾಬ್ಲಮ್ ಅದರಲ್ಲಿ? ಅಪ್ಪ, ಏನೋ ಒಂಥರ ಜುಮ್ಕಿ ತೆಗ್ದಾಗಿಂದ ಏನೋ ಖಾಲಿ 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 ಅನಿಸ್ತಾ ಇದೆ ನನಗೆ. ಅದು ಫೋನ್ ಮಾತಾಡೋಕ್ಕಾಗಲ್ಲ, ಇಲ್ಲಿ ಇಲ್ಲಿನೇ ಒತ್ತುತ್ತೆ ಹಿಂಗಿಟ್ಕೊಂಡಾಗ, ಅದಕ್ಕೆ ತೆಗೆದುಬಿಟ್ಟೆ ನಾನು.
ಓಕೆ ಫ್ರೆಂಡ್ಸ್, ನಾನು ಮಲ್ಕೊಳ್ತೀನಿ, ಸ್ವಲ್ಪ ತಲೆನೋವ್ತೈತೆ, ಕಣ್ಣು ಉರಿತೈತೆ ಔಷಧಿ ಹಚ್ಕೊಂಡು. ಅದಕ್ಕೆ ಇವತ್ತೇನು ಅಡುಗೆ ಮಾಡಿಲ್ಲ, ಬೆಳಗ್ಗೆದೇ ಚಟ್ನಿ ಇತ್ತಲ್ಲ ಅದೇ ಸಾಕು ಅಂತೇಳಿ ದೋಸೆ ಮಾಡಿಕೊಂಡು ತಿಂದಿದ್ದಕ್ಕೆ ಇವತ್ತು ಕತೆ ಮುಗೀತು. ಎಲೆಕೋಸು ತಂದು ಬಸ್ಸಾರು ಮಾಡೋಣ ಅಂತ ಮಾಡೋಕ್ಕೆ ಆಗ್ತಾಯಿಲ್ಲ. ಇವತ್ತೂ ದೋಸೆ ಮಾಡಿದ್ದಕ್ಕೆ ಇವತ್ತು ಕತೆ ಮುಗೀತು. ನಾಳೆ ನೋಡಬೇಕು ಬಸ್ಸಾರು ಮಾಡಿ. ಆಗಲೇ ಜಾಸ್ತಿ ದಿನ ಆಯಿತು, ನನಗೆ ಯಾವಾಗಲೂ ಫೇವ್ರೆಟ್ ಬಸ್ಸಾರು, ಅದನ್ನೇ ಮಾಡಿಲ್ಲ ನಾನಿನ್ನು. ಯಾವಾಗೂ ಅವಾಗವಾಗ ಎರಡು ದಿನ ಮೂರು ದಿನಕ್ಕೊಂದ್ಸತಿ ಮಾಡ್ತಾನೆ ಇರ್ತೀನಿ. ಈ ಸತಿ ಜಾಸ್ತಿ ದಿನ ಆಯ್ತು, ಇನ್ನೂ ಮಾಡೇ ಇಲ್ಲ. ಕೋಸು ಆಮೇಲೆ ಬ್ರಾಕ್ಲಿ ಎಲ್ಲ ತಂದಿರೋದು ಹಂಗೆ ಐತೆ ಫ್ರಿಜ್ಜಲ್ಲಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ಇವಾಗ ನಿದ್ದೆ ಬತ್ತೈತೆ, ತಲೆನೋವ್ತೈತೆ, ಕಣ್ಣು ಉರಿತೈತೆ. ನಿಮಗೆ ನಾನು ಬೆಳಿಗ್ಗೆ ಸಿಗ್ತೀನಿ.